ಹಾಂ.
ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾಸಂಘ ಒಕ್ಕೂಟದಿಂದ ನಮ್ಮ ರಾಜ್ಯ ಮುಖಂಡರೆಲ್ಲರೂ ಸೇರಿ ಅವರ ಆದೇಶದ ಮೇರೆಗೆ ಈಗ ಎರಡು ತಿಂಗಳಿಂದ ಏನು ಕಬ್ಬಿನ ದರವನ್ನು ನಿಗದಿಪಡಿಸ್ಬೇಕಂತ ಹೇಳಿ ಕೇಂದ್ರ ಸಚಿವರಿಗಾಗಲಿ, ಕರ್ನಾಟಕ ರಾಜ್ಯ ಮಂತ್ರಿಗಳಿಗಾಗಲಿ, ಇಲ್ಲಿ ಎಮ್ ಎಲ್ ಎಗಳಿಗಾಗಲಿ ನಮ್ಮ ರಾಜ್ಯ ಮುಖಂಡರೆಲ್ಲರೂ ಸೇರಿ ಒತ್ತಾಯವನ್ನು ಮಾಡಿ ಇಡೀ ನಮ್ಮ ಬೆಳಗಾವಿ ಜಿಲ್ಲೆಯ ಹದಿಮೂರು ತಾಲೂಕುಗಳಲ್ಲಿ ಬರುವಂಥ ಎಲ್ಲ ಫ್ಯಾಕ್ಟ್ರಿಗಳನ್ನು ಬಂದ್ ಮಾಡಿದರು. ದಯವಿಟ್ಟು ನಾವೀಗ ನಿಮಗೆ ಕೊನೆಯದಾಗಿ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಸಾಗಾಣಿಕೆ ವೆಚ್ಚ ಮತ್ತು ಕಟಾವು ಬಿಲ್ಲನ್ನು ಹೊರತುಪಡಿಸಿ ನೇರವಾಗಿ ಒಂದು ಟನ್ನಿಗೆ ರೈತರ ಖಾತೆಗೆ ಮೂರು ಸಾವಿರದ ಐದುನೂರು ರೂಪಾಯಿ ಬಿಲ್ಲನ್ನು ಕೊಡಬೇಕು. ಕೊಡದೇ ಹೋದಲ್ಲಿ ಈಗೇನು ಮಾಡ್ತಾ ಇದ್ದಾರೋ ಇದು ಬರೀ ಶಾಂಪಲ್ ಆಗಿ ಮಾಡತೈತಿ. ಸುಮಾರು ಸಾವಿರಾರು ಗಂಟಲೆ ಜನಗಳನ್ನು ಸೇರಿಸಿ ನಿಮ್ಮ ಫ್ಯಾಕ್ಟ್ರಿಗಳನ್ನು ಹೆಂಗೆ ಬಂದ್ ಮಾಡಿಟ್ಟೇವೆ ಇದೇ ಥರ ಬಂದ್ ಮಾಡಿ ನಿಮಗೆ ತಕ್ಕ ಶಾಸ್ತಿಯನ್ನು ಮಾಡ್ತೇವೆ. ದಯವಿಟ್ಟು ತಮ್ಮಲ್ಲಿ ಕೊನೆಯದಾಗಿ ನಾವು ರಿಕ್ವೆಸ್ಟ್ ಮಾಡ್ಕೊಳತ್ತೇವೆ, ಮೂರು ಸಾವಿರದ ಐದುನೂರು ರೂಪಾಯಿಯನ್ನ ನಿಗದಿಪಡಿಸಿ ಕಟಾವು ಮತ್ತು ಟ್ರಾನ್ಸ್ಪೋರ್ಟನ್ನು ಬಿಟ್ಟು ರೈತರು ಕೊಡಬೇಕು. ಈಗ ನಾವು ನಿನ್ನೆ ಲೈಲಾ ಶುಗರ್ ಫ್ಯಾಕ್ಟ್ರಿಗೆ ಹೋಗಿದ್ವಿ, ಅಲ್ಲಿ ಕಾರ್ಖಾನೆ ಪ್ರಾರಂಭ ಮಾಡಿದ್ರು. ಅಲ್ಲಿಯ ಎಮ್ ಡಿ ಅವ್ರ ಜೊತೆ ಮಾತಾಡಿ ನಿನ್ನೆ ಕಾರ್ಖಾನೆಯನ್ನು ಕೂಡ ಬಂದ್ ಮಾಡಿದ್ದೇವೆ. ನಮ್ಮ ರಾಜ್ಯ ವರಿಷ್ಠರೆಲ್ಲ ಸೇರಿ ಯಾವ ಒಂದು ಹಾದಿಯನ್ನ ಮಾರ್ಗವನ್ನ ನಮಗೆ ತೋರಿಸ್ತಾರೋ ಆ ಮಾರ್ಗದಲ್ಲಿ ನಾವೆಲ್ಲ ಹೋಗಿ ಮೂರ್ ಸಾವಿರದ ಐದುನೂರು ರೂಪಾಯಿ ಕಬ್ಬಿನ ಬಿಲ್ಲನ್ನು ತೆಗೆದುಕೊಂಡೇ ತೀರ್ತೇವೆ ಅಂತೇಳಿ ಹೇಳಕ್ ಇಚ್ಛೆ ಪಡ್ತೇನೆ. ಜೈ ಜವಾನ್, ಜೈ ಕಿಸಾನ್.
ಏನು ಈ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾಸಂಘ ಒಕ್ಕೂಟ ಹಾಗೂ ಇನ್ನುಳಿದ ಎಲ್ಲ ರೈತಪರ ಸಂಘಟನೆಗಳಿಂದ ಸತತವಾಗಿ ಎರಡು ತಿಂಗಳಿಂದ ಹೋರಾಟ ಮಾಡತ್ತೀವಿ. ಯಾವ್ದ್ರ ಸಲುವಾಗಿಪ್ಪ ಅಂತಂದ್ರೆ ಕಬ್ಬಿನ ಬೆಲೆಯನ್ನ ನಿಗದಿ ಮಾಡಿ ಕಾರ್ಖಾನೆಯನ್ನ ಚಾಲೂ ಮಾಡ್ರಿ ಅಂತೇಳಿ. ಕೆಲವೊಂದಿಷ್ಟು ಕಾರ್ಖಾನೆಗಳ ಮಾಲಕರು ಏನ್ ಮಾಡತ್ತಾರಪ್ಪ ಅಂದ್ರ ಮೊಂಡತನ ಮಾಡತ್ತಾರ. ಏನ್ ಮೊಂಡತನ ಮಾಡತ್ತಾರಪ್ಪ ಅಂದ್ರ ರಾತ್ರಿ ಕಾರ್ಖಾನೆ ಚಾಲೂ ಮಾಡುವಂತ ಕೆಲಸವನ್ನ ಹಗಲಿ ಕಬ್ಬು ಕಡ್ಸೋದು, ನಾವು ಕಬ್ಬು ಕಡ್ಸತ್ತಿಲ್ಲ ಅಂತ ಹೇಳೋದು, ರಾತ್ರಿ ಕಾರ್ಖಾನೆ ಚಾಲೂ ಮಾಡುವಂತ ಕೆಲಸ ಮಾಡತ್ತಾರ. ಅದು ಉದಾಹರಣೆಗೆ ಅಂದ್ರೆ ನಮ್ಮ ಲೈಲಾ ಸುಗರ್ ಖಾನಾಪುರದ್ದು, ಅವ್ರಿಗೆ ಸೂಕ್ಷ್ಮ ಹೇಳಿದ್ರ ಅರ್ಥ ಆಗಕ್ ತಯಾರಿಲ್ಲ. ದಯವಿಟ್ಟು ನಾನು ಕಾರ್ಖಾನೆ ಮಾಲಕರಿಗೆ, ಎಮ್ ಡಿಗೆ ನೇರವಾಗಿ ಒಂದು ಎಚ್ಚರಿಕೆ ಕೊಡ್ತೀನಿ. ನಿನ್ನೆ ನಮ್ಮ ಪದಾಧಿಕಾರಿಗಳು ಹೋಗಿ ತಮಗೆ ಒಂದು ವಾರ್ನಿಂಗ್ ಕೊಟ್ಟು ಬಂದಾರ. ತಾವು ಕೇಳಿದ್ರೆ ಚಲೋ, ಇಲ್ಲಪ್ಪ ಅಂದ್ರೆ ಮುಂದಿನ ಆಗು ಹೋಗುಗಳಿಗೆ ಸಂಪೂರ್ಣವಾಗಿ ನೀವು ಜವಾಬ್ದಾರರಾಗ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಮೊದಲನೇದಾಗಿ. ಮತ್ತು ಎಲ್ಲ ನಮ್ಮ ಜಿಲ್ಲೆ ಎಲ್ಲ ಕಾರ್ಖಾನೆಗಳ ಮಾಲಕರಿಗೆ ಒಂದು ವಿಷಯ ಹೇಳ್ತೀನಿ. ಎಲ್ಲ ನಿಮ್ಮ ಯಾರು ಅದಾವಪ್ಪ ಅಂತಂದ್ರೆ ಕಾರ್ಖಾನೆಗಳು ಎಲ್ಲ ಎಂ ಪಿಗಳು, ಎಮ್ ಎಲ್ ಎಗಳು, ಎಲ್ಲ ರಾಜಕಾರಣಿಗಳು, ಮಂತ್ರಿಗಳು ಅದಾವ ನಿಮ್ಮ ಕಾರ್ಖಾನೆಗಳು. ಅಲ್ಲ, ಒಂದು ಟನ್ಗೆ ಎರಡು ಟನ್ನ ಕಬ್ಬು ಕಾಟಾದೊಳಗೆ ಹೊಡಿತೀರಿ, ಮತ್ತ ರೈತಗ ಬೆಲೆ ಕಬ್ಬಿನ ಬೆಲೆ ಕೊಡಾಕ ಹಿಂದ ಮುಂದ ಮಾಡ್ತೀರಿ. ಮಹಾರಾಷ್ಟ್ರದೊಳಗ ಮೂರ್ ಸಾವಿರದ ಐದ್ನೂರು ರೂಪಾಯಿ ಆಲ್ರೆಡಿ ಘೋಷಣೆ ಮಾಡಿ ಮಹಾರಾಷ್ಟ್ರದೊಳಗೆ ಕಾರ್ಖಾನೆಗಳನ್ನ ಚಾಲೂ ಮಾಡಿದ್ರೆ ಇಲ್ಲಿ ನಿಮಗೆ ಏನಾಗತೈತಿ? ನಮ್ಮನ್ನ ಆಳುವಂತವ್ರನ್ನ ನೀವು ಅದೇರಿ, ನಾವು ಯಾರ ಮುಂದೆ ಆಳಲ್ಲ ಅಂತ ಹೊಡ್ಕೋಬೇಕು? ಇಲ್ಲೇ ಕಬ್ಬಿನ ಲಾಬಿ ನಡೆಯತೈತಿ. ತಾವೆಲ್ಲರೂ ಕೂಡ ಒಂದು ಕಾರ್ಖಾನೆ ಹಾಕಿ ಎರಡು ವರ್ಷದಾಗ ಅಂದ್ರೆ ಮತ್ತೊಂದು ಕಾರ್ಖಾನೆ ಹಾಕ್ತೀರಿ, ಲಾಭ ಐತಿಲ್ಲ ನಿಮ್ಗೆ, ಲಾಭ ಇಲ್ಲದೆ ಕಾರ್ಖಾನೆ ಹಾಕ್ತೀರಿ. ಆ ಲಾಭದೊಳಗೆ ಹಂಚು ಕಾಸು ರೈತರಿಗೇನು ಸ್ವಲ್ಪ ಕೊಡ್ರಿ, ರೈತರ ಹೊಟ್ಟೆ ಮೇಲೆ ಹೊಡ್ಯಾಕ ಹೋಗ್ಬೇಡ್ರಿ. ನಿಮ್ಗ ಹೇಳಿದ್ರ ಹಂಗ ಹೇಳಿದ್ರ ಯಾರು ನೀವು ಕೇಳುವಂತ ಪರಿಸ್ಥಿತಿ ಒಳಗಿಲ್ಲ. ನಾಳೆ ಒಂದು ದೊಡ್ಡ ಪ್ರಮಾಣದೊಳಗೆ ಮೀಟಿಂಗ್ ಆಗೋದೈತಿ. ಎಲ್ಲ ನಮ್ಮ ಬೆಳಗಾವಿ ಜಿಲ್ಲೆ ಎಲ್ಲಾ ರೈತ ಮುಖಂಡರು, ಆ ಸಂಘಟನೆ ಈ ಸಂಘಟನೆ ಅನ್ನುವಂಗಿಲ್ಲ, ಇದ್ರಾಗ ಎಲ್ಲರೂ ಕೂಡಿ ಇದೊಂದು ದೊಡ್ಡ ಹೋರಾಟ ಮಾಡ್ಬೇಕಾಗೈತಿ. ಈ ಹೋರಾಟ ನಾವು ಯಶಸ್ವಿ ಮಾಡೇ ತೀರ್ತೇವಿ. ಮತ್ತು ಇನ್ನೊಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ರೈತ ಬಾಂಧವ್ರ, ಯಪ್ಪ ಅಣ್ಣ ನಿಮ್ ಕೈ ಮುಗಿತೇವಿ, ಇದು ನಮ್ಗೆ ಒಬ್ಬರ ಸಂಬಂಧಾಗಿ ಮಾಡ್ಕೊಳತ್ತಿಲ್ಲ, ನಾವು ನಾವು ಒಬ್ಬರ ಸಂಬಂಧಾಗಿ ಮಾಡ್ಕೊಳತ್ತಿಲ್ಲ. ಇಡೀ ನಮ್ಮ ಬೆಳಗಾವಿ ಜಿಲ್ಲಾನ ಎಲ್ಲಾ ರೈತ ಹೋರಾಟಗಾರರು ಎಲ್ಲಾರು ಎದ್ದು ನಿಂತಾರು. ಎಲ್ಲಾರು ಏನ್ ಹೇಳತ್ತಾರಪ್ಪ ಅಂತಂದ್ರ, ನೋಡ್ರಿ ಅಷ್ಟೂರ್ಗೂ ಏನಾಗ್ತೈತಿಲ್ಲ ನಮಗಾಗ್ತೈತೆ ಅನ್ನುವಂಥದನ್ನ ವಿಚಾರ ಇಟ್ಕೊಂಡು ಕಾಸ ಯಾರು ಕೂಡ ಕಬ್ಬು ಕಡಿಯಕ್ ಹೋಗ್ಬೇಡ್ರಿ. ಬೆಲೆ ನಿಗದಿ ಮಾಡಿದ ಮೇಲೆ ಕಬ್ಬು ಕಡಿಯೋಣ. ನೀವೇನ್ ನಮಗ್ ಕೊಡ್ತೀರಿ? ನಾಳೆ ಎರಡ್ನೂರು ರೂಪಾಯಿ ಟನ್ನಿಗೆ ಹೆಚ್ಚಿಗೆ ಬಂದ್ರೆ ನೀವೇನ್ರ ನಮಗ್ ಕೊಡೋರ್ದೇರೇನೆ? ಇಲ್ಲ. ನಾವ್ ಯಾಕೆ ಹೋರಾಟ ಮಾಡತ್ತೇವು? ನಮ್ಮ ರೈತರೊಳಗಿನ ಒಕ್ಕಟ್ಟು ಒಕ್ಕಟ್ಟನ್ನು ಒಡೆಯೋ ಸಲುವಾಗಿ ನಿಮಗೆ ಆಮಿಷಗಳನ್ನು ಒಡ್ಡೆ ಕಬ್ಬು ಕಡಿಯಕ್ಕೆ ಹಚ್ಚತ್ತಾರೋ. ದಯವಿಟ್ಟು ಯಾರು ಕಬ್ಬು ಕಡಿಯಕ್ಕೆ ಹೋಗ್ಬೇಡ್ರಿ. ಇವ್ರೇನ ನಮ್ಮ ಕಬ್ಬಿಗೆ ಏನು ಪುಕ್ಕಟ ಏನು ಕೊಡೋದಿಲ್ಲ ಇವ್ರು ರೊಕ್ಕ. ಒಂದು ಟನ್ ಕಬ್ಬಿಗೆ ಸಿಕ್ಕಾಪಟ್ಟಿ ದುಡ್ಡು ತಗೋತಾರೆ. ಅದ್ರದ್ದು ಬಾಯ್ ಪ್ರಾಡಕ್ಟ್ಗಳು ರಗಡದಾವ, ಅದರಿಂದ ಅವ್ರು ದುಡ್ಡು ತಗೋತಾರೆ. ಆದ್ರೆ ನಮಗೆ ಕೊಡೋದು ಕೇವಲ ಮೂರು ಸಾವಿರ ರೂಪಾಯಿ ಕೊಡ್ತಾರೆ ಅಂತ ಹೇಳ್ತಾರೆ ಇವ್ರು. ನಮ್ಗೆ ಬೇಡ, ಮೂರು ಸಾವಿರದ ಐದುನೂರು ರೂಪಾಯಿ ಕೊಟ್ರನ ಕಾರ್ಖಾನೆಗಳು ಚಾಲೂ ಮಾಡ್ರಿ, ಇಲ್ಲ ಅಂದ್ರೆ ನಾವು ಬೇರೆ ರಾಜ್ಯಕ್ಕೆ ಕಬ್ಬು ಕಳಿಸ್ತೇವೆ ಅಂತ ನೇರವಾಗಿ ನಾನು ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ.
ಜೈ ಜವಾನ್, ಜೈ ಜವಾನ್.
ಜೈ ಕಿಸಾನ್, ಜೈ ಕಿಸಾನ್. ಕಟ್ ಮಾಡಿ.
ಎಲ್ಲಾ ರೈತರಿಗೆ ನಮಸ್ಕಾರ ಮಾಡ ಒಂದ್ ಎರಡು ಮಾತು ಹೇಳ್ತಾನು. ಇವತ್ತಿನ ದಿವಸ ಎಲ್ಲಾ ಫ್ಯಾಕ್ಟ್ರಿಗಳು, ರಾಜಕಾರಣಿಗಳು ಫ್ಯಾಕ್ಟ್ರಿಗಳು ಅದಾವ. ದಯವಿಟ್ಟು ತಿಳ್ಕೊರಿದ್ರ ರೈತರು. ಅವ್ರು ಏನ್ ಮಾಡತ್ತಾರಪ್ಪ ಅಂದ್ರ ರೈತರನ್ನ ಒಬ್ಬೊಬ್ರನ್ನ ರೊಕ್ಕದ ಒಳಗ ಆವೇಶ ಮಾಡ್ಕೊಂಡ ಅವ್ರವ್ರ ಬೇಕಾದವ್ರ ಕಬ್ಬು ಕಡಿಯಾಕ ಹಚ್ಚ ಫ್ಯಾಕ್ಟ್ರಿ ಚಾಲೂ ಮಾಡ್ಕೊಡಕತ್ತಾರ ಅವ್ರ. ಇದನ್ನ ಒಂದ್ ತಿಳ್ಕೊರಿ.
ರೈತರು ನಾವು ಹಗಲು ರಾತ್ರಿ ದುಡದ ಹೆಂಡ್ರ ಮಕ್ಕಳ ಎಲ್ಲ ಇದಕ್ಕೆ ನೀ- ಬೆಳೆ ರಾತ್ರಿ ಅನ್ನೋದು ಹಗಲು ಅನ್ನೋದು ಎಲ್ಲ ಇದಕ್ಕೆ ನೀರು ಹಾಕಿ ಗೊಬ್ಬರ ಹಾಕಿ ಹಿಂಗೆ ಬೆಳೆಸಿದವ. ಬೆಳೆಸ್ರು ಅವ್ರು ಏನು ಮಾಡಾರ, ತಮ್ಮ ಲಾಭ ಅಟ್ಟ ನೋಡ್ಕೊರತ್ತಾರ. ಮತ್ತು ಇದನ್ನೊಂದು ಮಾತು ಹೇಳ್ತಾನು, ತಮ್ಮ ಯಾವ ತಮ್ಮ ಮಕ್ಕಳಾಗ್ಲಿ ತಾವಾಗ್ಲಿ ಬರ್ತಡೇ ಮಾಡ್ಕೋಬೇಕಾರ ಲಕ್ಷಾಂತರ ಲಕ್ಷ ರೂಪಾಯಿ ಖರ್ಚು ಮಾಡಿ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಬರ್ತಡೇಗಳು ಮಾಡ್ಕೊರತ್ತಾರ.
ಕೋಟೆ ಕೋಟ್ಯಾಂತರ.
ಕಾಸು ಗಡಿ ಮೂರುವರೆ ಸಾವಿರ ರೂಪಾಯಿ ಕೊಟ್ಟ ಕಬ್ಬು ಒಯ್ರಪ್ಪ ಅಂದ್ರ ನಮ್ಮ ರೈತರನ್ನ ಹಾಕಿ ತುಳಿಯತ್ತಾರೋ. ಭಾಳ ಎಚ್ಚರದಿಂದ ಇರ್ರಿ. ಇನ್ನು ಮುಂದಿನ ಹೋರಾಟ ಭಾಳ ಉಗ್ರವಾಗಿ ಹೋರಾಟ ಮಾಡ್ತಾನಂತ ನಮ್ಮ ರೈತ ಸಂಘದ ವತಿಯಿಂದ ಹೇಳಕ್ ಇಷ್ಟ.